ಹಾಯ್ ಫ್ರೆಂಡ್ಸ್, ಕರ್ನಾಟಕ ಮಾರ್ಕೆಟೆಯ ನಿನ್ನೆ tomato ಬೆಲೆ ಯಾವ ಮಾರ್ಕೆಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Tomato ಬೆಲೆಗಳ ವಿವರಣೆ. ದಿನಾಂಕ 7 ಡಿಸೆಂಬರ್ 2024. ಅರಸೀಕೆರೆ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 6,000 ರೂಪಾಯಿ, ಮಧ್ಯಸ್ಥ ಬೆಲೆ 2,500. ಬಾಗೇಪಲ್ಲಿ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 3,231, ಮಧ್ಯಸ್ಥ ಬೆಲೆ 1,615. ಬಂಗಾರಪೇಟೆ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 4,000, ಮಧ್ಯಸ್ಥ ಬೆಲೆ 3,200. CR ನಗರ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 4,000, ಮಧ್ಯಸ್ಥ ಬೆಲೆ 2,500. ದಾವಣಗೆರೆ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 2,500, ಮಧ್ಯಸ್ಥ ಬೆಲೆ 2,000. ದೊಡ್ಡಬಳ್ಳಾಪುರ ಮಾರ್ಕೆಟಲ್ಲಿ 3,500 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 3,000. ಕೋಲಾರ ಮಾರ್ಕೆಟಲ್ಲಿ tomato 4,000 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 1,800. ಕೊಳ್ಳೇಗಾಲ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 5,000. ರಾಮನಗರ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 5,000, ಮಧ್ಯಸ್ಥ ಬೆಲೆ 4,500. ರಾಣೆಬೆನ್ನೂರು ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 3,400, ಮಧ್ಯಸ್ಥ ಬೆಲೆ 3,250. ಶ್ರೀನಿವಾಸಪುರ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ 3,667, ಮಧ್ಯಸ್ಥ ಬೆಲೆ 1,800. ಉಡುಪಿ ಮಾರ್ಕೆಟಲ್ಲಿ tomato ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 4,000 ರೂಪಾಯಿ ರೇಟ್ ನಡೆದಿದೆ. ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಅರಸೀಕೆರೆ ಮಾರ್ಕೆಟಲ್ಲಿ 6,000 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ tomato ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.